Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೆಯವರು ಮನೇಲೇ ಇದ್ದರು. ಅಂದರೆ ಕೆಲಸ ರಜಾ ಅವರಿಗೆ. ಶುಕ್ರವಾರ ನಮ್ಮೂರಲ್ಲಿ ಸಂತೆ ಇರುತ್ತೆ. ಹಾಗಾಗಿ ಈ ಗಾರೆ ಕೆಲಸ ಮಾಡೋರು ಇರ್ತಾರಲ್ಲ, ಅವರೆಲ್ರಿಗೂ ಅಷ್ಟೇ ಶುಕ್ರವಾರ ದಿನ ಪೇಮೆಂಟ್ ಕೊಟ್ಬಿಟ್ಟು ಅವತ್ತಿನ ದಿವಸ ರಜಾ ಮಾಡಿಸ್ತಾರೆ. ಮತ್ತು ಶನಿವಾರದಿಂದ ಮತ್ತೆ ಕೆಲಸಕ್ಕೆ ಹೋಗೋದು. ಶುಕ್ರವಾರ ಮಾತ್ರ ಅವ್ರಿಗೆ ರಜಾ ಇರುತ್ತೆ. ಹಾಗೆ ಇವತ್ತು ಮನೇಲಿದ್ದರು. ಅಂದರೆ ಏನಾದರೂ ಕೆಲಸ ತುಂಬ ಅರ್ಜೆಂಟ್ ಇತ್ತು ಅಂದರೆ ಶುಕ್ರವಾರ ದಿನವೂ ಕೆಲ್ಸಕ್ಕೆ ಹೋಗ್ತಾರೆ. ಏನೂ ಇಲ್ಲಪ್ಪ ಅಂತಂದರೆ ಅವತ್ತೊಂದು ದಿವಸ ರಜೆ ಮಾಡಿಬಿಟ್ಟು ಮತ್ತೆ ಇನ್ನು ಮಿಕ್ಕಿದ 6 ದಿನವೂ ಕೆಲ್ಸಕ್ಕೆ ಹೋಗ್ತಾರೆ. ಇವಾಗ ಅದೇ ಥರ ನಮ್ಮನೆ ಕೆಲಸನೇ ಎಲ್ಲ ಮಾಡ್ತಾಯಿದ್ದಿತ್ತು. ಅವರಿಗೂ ರಜಾ ಬೇಕಿತ್ತಲ್ವ, ಹಾಗಾಗಿ ಇವತ್ತು ಮನೇಲಿದ್ದಾರೆ. ಮನೇಲಿ ಇದ್ದಿದ್ದಕ್ಕೋಸ್ಕರ ಮೀನು ತೊಗೊಂಡಿದ್ವಿ. ಮೀನು ಫ್ರೈ ಮತ್ತು ಸಾಂಬಾರು ಮಾಡೋಣ ಅಂತ. ಹೋದ ಸಲ ಹೀಗೆ ಮಾಡಿ ತೊಗೊಂಡಿದ್ವಲ್ಲ, ಅದು ನಾನು ಮುಚ್ಚಿ ಇಟ್ಟಿದ್ದೆ ನೀಟಾಗೇ, ಬಟ್ ಆದ್ರೂ ಇಲಿಗಳು ಬಿಟ್ಟಿರಲಿಲ್ಲ, ತಿಂದ್ಬಿಟ್ಟಿದ್ವು ಎಲ್ಲ. ಹಾಗಾಗಿ ತಿಂದಂಗೆ ಆಗಿರಲಿಲ್ಲ. ಇವಾಗ ತಗೊಳ್ಳೋಣ ಅಂತ ಹೇಳಿ ಮತ್ತೆ ತೊಗೊಂಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಒಂದಿಷ್ಟು ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ, ಮತ್ತು ಇಲ್ಲೊಂದಿಷ್ಟು ತಲೆ ಮತ್ತು ಬಾಲ ಇರುತ್ತಲ್ಲ, ಅದನ್ನು ಸಾಂಬಾರ್ಗೆ ಹಾಕಿ ಸಾಂಬಾರು ಮಾಡೋಣ ಅಂತ. ನಾವು ಯಾವಾಗಲೂ ಇದೇ ಥರನೇ ಮಾಡೋದು. ತಲೆ ಮತ್ತು ಬಾಲ ಇರುತ್ತಲ್ಲ, ಅದನ್ನು ಹಾಕಿ ಸಾಂಬಾರು ಮಾಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಫ್ರೈ ಮಾಡ್ತೀನಿ. ಅಂದರೆ ನಾನು ಸಾಂಬಾರಲ್ಲಿ ಹಾಕಿರೋ ಮೀನನ್ನ ತಿನ್ನಲ್ಲ, ಹಾಗಾಗಿ ಮಾಡ್ಕೊಳ್ತೀನಿ ಈ ಥರ. ಇವತ್ತು ಕೂಡ ಇದೇ ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕು, ಅಲ್ಲಿ ತನಕನೂ ಫ್ರೈ ಮಾಡಬೇಕು. ಇದಕ್ಕೆ ಏನಿಲ್ಲ, ನಾನು ಪ್ರತಿ ಸಲ ತೋರಿಸ್ತಾ ಇರ್ತೀನಿ, ಉಪ್ಪು, ಖಾರದ ಪುಡಿ, ಅರಿಶಿನದ ಪುಡಿ ಅಷ್ಟೇ ಹಾಕಿರೋದು, ಬಿಟ್ಟರೆ ಮತ್ತು ಇನ್ನೇನು ಹಾಕಿಲ್ಲ ನಾನು. ಹುಣಸೆ ಹುಳಿನ ಹಾಕ್ಬಿಟ್ಟು ಕಲಿಸ್ಕೊಂಡು ನೀಟಾಗಿ ಮೀನಿಗೆ ಹಚ್ಚಿ ಕರೆದ್ರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನೇ ಹಾಕಬೇಕು, ಇದನ್ನೇ ಹಾಕಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕಂತ ಏನೂ ಇಲ್ಲ, ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು, ಸಾಂಬಾರು ಕುದೀತಾ ಇತ್ತಲ್ವ, ಅದಕ್ಕೋಸ್ಕರ ಕುದಿಯೋ ಟೈಮಲ್ಲೇ ಲಾಸ್ಟಿಗೆ ಹಾಕಬೇಕು. ಮೀನು ಸಾಂಬಾರು ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಅದಕ್ಕೆ ನನ್ನ ವಿಡಿಯೋದಲ್ಲಂತೂ ತುಂಬ ಸಲ ತೋರಿಸಿದ್ದೀನಿ, ಹಾಗಾಗಿ ಇಲ್ಲೇನು ಹೆಚ್ಚಿಗೆ ತೋರ್ಸೋಕ್ಕೆ ಹೋಗಿಲ್ಲ ನಾನು. ಇವಾಗ ನೋಡಿ ರೆಡಿ ಆಯಿತು. ಇವಾಗ ಊಟ ಮಾಡೋಣ ಅಂತ ಕುತ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಲ್ಲ ಹೋಟ್ಲಲ್ಲಿ ಮಾಡೋ ಥರನೇ ಬಂದಿದೆ ಅಲ್ವಾ. ಇಷ್ಟೇ ಐಟಮ್ ಹಾಕಿದ್ರೂ ಚೆನ್ನಾಗಾಗುತ್ತೆ, ಟೇಸ್ಟು ಕೂಡ ಚೆನ್ನಾಗೇ ಬಂದಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅನ್ನ, ಸಾಂಬಾರು ಮತ್ತು ಈರುಳ್ಳಿ, ಮೀನು ಫ್ರೈ ಎಲ್ಲ ಇಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇವತ್ತು ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಡೈರೆಕ್ಟ್ ಊಟನೇ ಮಾಡ್ತಾಯಿದ್ದೀವಿ. ಊಟ ಮಾಡೋ ಅಷ್ಟರಲ್ಲೇ ಬೆಳಗ್ಗೆ ಮಧ್ಯಾಹ್ನ 2 ಗಂಟೆ ಆಗ್ತಾ ಬಂದಿತ್ತು. ಯಾವಾಗಲೂ ಅಷ್ಟೇ, ಅವ್ರು ಯಾವಾಗಾದರೂ ಮನೇಲಿದ್ದರೆ ಇದೇ ಥರ ಆಗ್ತಾ ಇರುತ್ತೆ ನನಗೆ.
ಸ್ವಲ್ಪ ಲೇಟಾಗಿಯೇ ಮಾಡ್ತಾಯಿರ್ತೀನಿ, ಲೇಜಿ ಥರ. ಅಂದರೆ ಕೆಲ್ಸಕ್ಕೆ ಹೋದರೆ ಬೆಳಗ್ಗೆ ಬೇಗ ತಿಂಡಿ ಮಾಡಬೇಕು ಅಂತ ಮಾಡ್ತೀವಿ, ಬಟ್ ಕೆಲ್ಸಕ್ಕೆ ಹೋಗಿಲ್ಲ ಅಂತಂದರೆ ಈ ಥರ ಲೇಜಿ ಆಗಿಬಿಡತ್ತೆ. ಇವಾಗ ಊಟ ಎಲ್ಲ ಆದಮೇಲೆ ಅಡಿಕೆ ಎಲೆ ಹಾಕ್ಕೊಳ್ಳೋಣ ಅಂತ. ನಾನ್ ವೆಜ್ ಮಾಡಿದಾಗ ಆಲ್ಮೋಸ್ಟ್ ಈ ಥರ ಅಡಿಕೆ ಎಲೆನ ಹಾಕ್ಕೊಳ್ತಾ ಇರ್ತೀವಿ. ನನಗೆ ಯಾವಾಗಲೂ ಅವರೇ ರೆಡಿ ಮಾಡಿಕೊಡೋದು ಈ ಥರ ಅಡಿಕೆನ. ಅಡಿಕೆ ಮತ್ತು ಎಲೆ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಕೊಡ್ತಾರೆ. ಇವತ್ತು ಕೂಡ ಅದೇ ಥರನೇ ಮಾಡ್ತಾಯಿದ್ರು. ಅಡಿಕೆ ಎಲೆ ಸುಣ್ಣ ಮತ್ತು ಸಕ್ಕರೆ ಹಾಕ್ಕೊಂಡು ತಿಂತೀನಿ ನಾನು. ನನಗೆ ಬರೇ ಅಡಿಕೆ ಎಲೆ ಸುಣ್ಣ ಹಾಕ್ಕೊಂಬಿಟ್ರೆ ನನಗೆ ಅದು ಒಂಥರ ಅನಿಸುತ್ತೆ, ತಿನ್ನಬೇಕು ಅಂತಲೇ ಅನಿಸಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆನೂ ಹಾಕ್ಕೊಳ್ತೀನಿ. ಮತ್ತು ನನಗೆ ಬೇಗ ತಲೆಗೇರುತ್ತೆ ಅಡಿಕೆ, ಹಾಗಾಗಿ ನಾನು ಸಕ್ಕರೆನ ಯೂಸ್ ಮಾಡಿಬಿಟ್ಟು ಹಾಕ್ಕೊತೀನಿ. ಹಂಗೆ ಹಾಕ್ಕೊಂಡಾಗ ಏನೂ ಆಗೋದಿಲ್ಲ. ಹಾಗಾಗಿ ಚೆನ್ನಾಗಿರುತ್ತೆ ಈ ಥರ ನಾನ್ ವೆಜ್ ಊಟಗಳೆಲ್ಲ ಮಾಡಿದಾಗ ಈ ಥರ ಅಡಿಕೆ ಎಲ್ಲ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಫ್ಯಾಮಿಲಿ ಸಮೇತ ತುಂಬ ಜನ ಇರಬೇಕು, ಖುಷಿಯಾಗಿ ನಕ್ಕೊತ ಎಲ್ಲ ಚೆನ್ನಾಗಿ ಮಾತಾಡ್ಕೊತ ಈ ಥರ ಅಡಿಕೆ ಎಲೆ ಹಾಕ್ಕೊಂಡು ಕೂತ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ ನನಗೆ. ಇವಾಗ ನೋಡ್ತಾ ಇರ್ಬೋದು, ಹಾಗೆ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಇವತ್ತು ನ್ಯಾಮತಿ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಹೀಗೆ ಮನೇಲಿದ್ವಿ ಅಂದರೆ ಸ್ವಲ್ಪ ಅಲ್ಲಿ ಇಲ್ಲಿ ಅಡ್ಡಾಡೋದು ಸ್ವಲ್ಪ ಜಾಸ್ತಿ, ಫ್ರೀ ಇರ್ತಾರಲ್ಲ ಹಾಗಾಗಿ. ಇಲ್ಲ ಅವರಿಗೆ ಕಾಮಿಡಿ ಮಾಡ್ತಾ ಇದ್ದೆ ನಾನು, ಎಲ್ಲಿಗೆ ಹೊಂಟೀವಿ ಹೇಳಪ್ಪಿ ಹೇಳಪ್ಪಿ ಅಂತ. ನಾನು ಹೇಳಲ್ಲ ಹೇಳಲ್ಲ ಅಂತ ಹೇಳ್ತಿದ್ರು. ಹಾಗೆ ಕಾಮಿಡಿ ಮಾಡ್ಕೊಳ್ತಾ ಮಾತಾಡ್ತಾ ಇದ್ವಿ. ಇವಾಗ ನ್ಯಾಮತಿಗೆ ಏನಕ್ಕೆ ಹೊಂಟಿದ್ದೀವಿ ಅಂತಂದರೆ, ತುಂಬ ಜನ ನನಗೆ ಹೇಳ್ತಾ ಇದ್ರಲ್ಲ ನೀವು ಕೂಡ, ಅಂದರೆ ದೃಷ್ಟಿಗೊಂಬೆ ತೊಗೊಂಬಂದು ಹಾಕಿ ಮನೆಗೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಹಾಗಾಗಿ ನಾವಿವತ್ತು ದೃಷ್ಟಿಗೊಂಬೆ ತೊಗೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ ನ್ಯಾಮತಿಗೆ. ಹಾಗೆ ತಮಾಷೆ ಮಾಡ್ಕೊಳ್ತಾ ಇಬ್ಬರು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ನೋಡ್ತಾ ಇರ್ಬೋದು ಹೋಗ್ತಾ ಇದ್ದೀವಿ. ತುಂಬ ಜನ ನ್ಯಾಮತಿ ಸಿಟಿನಾ ಅಂತ ಕೇಳ್ತಾ ಇದ್ರಿ. ಒಂಥರ ಹಾಗೇನೆ ಸಿಟಿನೇ. ಅಂದರೆ ನಮಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಜಾಸ್ತಿ ಎಲ್ಲ ಸಿಗೋದು ಅಂದರೆ ನ್ಯಾಮತಿಲೇ. ಇವಾಗ ಆಲ್ಮೋಸ್ಟ್ ಸುರವನ್ನೆಲ್ಲೂ ಸಿಗ್ತಾ ಇದೆ ಎಲ್ಲ ಐಟಮ್ಸು. ಈಗ ನೋಡ್ತಾ ಇರ್ಬೋದು ಅಂಗಡಿಗೆ ಬಂದಿದ್ದೀನಿ. ಅಂಗಡಿ ಅಂಕಲ್ನ ನೋಡಿದ್ರಲ್ವ, ಅವರು ಮೇನ್ ಸರ್ಕಲಿಗೆ ಇದೆ ಅವ್ರದ್ದು ಅಂಗಡಿ. ಅಲ್ಲಿ ಏನೇನು ಐಟಮ್ ಬೇಕಾದ್ರೂ ಸಿಗತ್ತೆ. ಈಗ ಅಲ್ಲಿಂದ ತೊಗೊಂಡು ಸೀದಾ ನಾವು ಬಂದಿದ್ದೆ ಸಂತೆಗೆ. ಸಂತೆಲೇನೋ ಐಟಮ್ ತೊಗೊಳ್ಳೋದಿರಲಿಲ್ಲ, ಅಂದರೆ ಬೆಳಗ್ಗೆನೇ ಎಲ್ಲ ಐಟಮ್ಸ್ ತೊಗೊಂಬಂದಿದ್ರು. ಈ ನಾನು ಕಸ್ಮರ್ಗೆ ಬೇಕಾಗಿತ್ತು, ಮನೇಲಿ ಕಸ್ಮರ್ಗೆ ಇರಲಿಲ್ಲ, ಹಾಗಾಗಿ ಒಂದು ಕಸ್ಮರ್ಗೆ ತೊಗೊಂಡು ಬರೋಣ ಬನ್ನಿ ಅಂತ ಕರ್ಕೊಂಡು ಬಂದೆ. ಹಾಗೆ ಇಲ್ಲಿ ಒಂದು ಕಬ್ಬಿನ ಹಾಲು ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳಿ ಇವತ್ತು ಕಬ್ಬಿನ ಹಾಲು ಕುಡಿತಾ ಇದ್ದೀವಿ. ಅಂದರೆ ಹೊರಗಡೆ ಬಂದಾಗ ಯಾವತ್ತೂ ಹಾಗೆ ಹೋಗಲ್ಲ, ಏನಾದರೂ ತಿನ್ನಿಸ್ಕೊಂಡು ಕುಡಿಸ್ಕೊಂಡೆ ಕರ್ಕೊಂಡು ಹೋಗ್ತಾರೆ. ಇವತ್ತು ಕೂಡ ಹಾಗೆ ಕಬ್ಬಿನ ಹಾಲು ಕುಡಿಬೇಕು ಅಂತ ಅನಿಸಿತ್ತು, ಅದಕ್ಕೋಸ್ಕರ ಇವತ್ತು ಕಬ್ಬಿನ ಹಾಲು ಕುಡಿದ್ಬಿಟ್ಟು ಹೋಗೋಣ ಅಂತ.
ನೋಡಿ, ಇವಾಗ ದೃಷ್ಟಿಗೊಂಬೆ ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ನಾವು ಈ ಥರದನ್ನೆಲ್ಲ ನಾನು ಸಣ್ಣವಳಿದ್ದಾಗ ಏನೋ ಒಂಥರ ಮೈಂಡಿಗೆ ಬೇರೆ ಥರನೇ ಇತ್ತು ಇದ್ರ ಬಗ್ಗೆ. ಇವಾಗ ಇವಾಗ ಅಯ್ಯೋ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಹಾಕ್ತಾರೆ ಈ ಥರದ್ದು ಅಂತ ಹೇಳಿ ಇವಾಗ ಗೊತ್ತಾಗಿದೆ. ಮೊನ್ನೆ ಮೊನ್ನೆನೂ ನನಗೆ ಗೊತ್ತಿರಲಿಲ್ಲ, ಇವಾಗ ಇವಾಗ ಇದ್ರ ಬಗ್ಗೆ ಗೊತ್ತಾಗಿದೆ, ದೃಷ್ಟಿಗೊಂಬೆ ಬಗ್ಗೆ. ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಇದನ್ನು ಹಾಕ್ತಾರೆ, ಇದಕ್ಕೆ ದೃಷ್ಟಿಗೊಂಬೆ ಅಂತಾರೆ ಅಂತ ಇತ್ತೀಚೆಗೆ ನನಗೆ ಗೊತ್ತಾಗಿರೋದು. ಇವಾಗ ಮೈಸೂರು ಪಾಕು ಅಂದರೆ ಸಂತೆಲಿ ಇವ್ರ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅವರು ಹಾಗೆ ಇಬ್ಬರು ತಿನ್ಕೊಂಡೋಗಿ ಅಂತ ಕೊಡಿಸಿದ್ರು ಅಲ್ಲೇ. ನಾವು ಮನೆಗೆ ತೊಗೊಂಬಂದು ತಿಂತಾಯಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ದೃಷ್ಟಿಗೊಂಬೆ ತೊಗೊಂಬಂದ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಹೊಸ ಮನೆ ಹತ್ರ ಬಂದಿದ್ದೀನಿ. ಹಾಕಿ ಮತ್ತು ನೀರು ಬೇರೆ ಹಾಕೋದಿತ್ತಲ್ಲ, ಹಾಗಾಗಿ ದೃಷ್ಟಿಗೊಂಬೆನ ಹಾಕ್ಬಿಟ್ಟು ನೀರೆಲ್ಲ ಹಾಕ್ಬಿಟ್ಟು ಹೋಗೋಣ ಬಾ ಅಂತ ಕರೆದ್ರು. ಅದಕ್ಕೋಸ್ಕರ ಇಲ್ಲಿ ಮನೆ ಹತ್ರ ಬಂದಿದ್ದೀವಿ. ಮುಂಚೆನೇ ಮಳೆ ಎಲ್ಲ ಹೊಡೆದ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದರು ಅದನ್ನು ಹಾಕೋದಕ್ಕೆ. ಇವಾಗ ಬಂದು ಅದನ್ನು ಅಲ್ಲಿ ದಾರ ಇತ್ತಲ್ಲ ಹೆಂಗಿದ್ರು ಅದಕ್ಕೇ ಸಿಕ್ಸಿದ್ರು ಅಷ್ಟೇ. ನೋಡಿ, ಆಮೇಲೆ ತೋರಿಸ್ತೀನಿ ನೀಟಾಗಿ ನಿಮಗೆ ಮುಂದೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ಕೆಳಗಡೆ ಎಲ್ಲ ಈ ಥರ ಇದೆ. ಇದು ಬಂದು ಸ್ಯಾಂಡಿ ಅಂತ ಇದ್ರ ಹೆಸರು. ತುಂಬ ಸಲ ವೀಡಿಯೋದಲ್ಲಿ ತೋರಿಸಿರ್ತೀನಿ ನಾನು. ನಮ್ಮನೆ ಪಕ್ಕದ ಈಗ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ, ಅವ್ರದ್ದಿದು ನಾಯಿ, ಅದ್ರ ಹೆಸರು ಸ್ಯಾಂಡಿ ಅಂತ. ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡುತ್ತೆ, ನನಗಂತೂ ತುಂಬ ಖುಷಿ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಮನುಷ್ಯರಿಗಿಂತ ಪ್ರಾಣಿಗಳೇ ಎಷ್ಟೋ ಮೇಲು ಅನ್ನೋದಕ್ಕೆ ನಾಯಿ ಅಂತೂ ತಕ್ಕ ಉದಾಹರಣೆ ಆಗಿರುತ್ತೆ. ತುಂಬ ಕೇರ್ ಮಾಡುತ್ತೆ ಇದು. ಒಂದು ಸಲ ಯಾರನ್ನಾರು ನೋಡಿಬಿಟ್ರೆ ಅವ್ರನ್ನ ಮೈಯೋದೇ ಇಲ್ಲ ಇದು, ಅಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀರು ಹಾಕ್ತಾ ಇದ್ದಾರೆ. ಅಂದರೆ ಇದನ್ನು ನಿನ್ನೆ ಮಾಡಿದರು, ಅದಕ್ಕೋಸ್ಕರ ಇವತ್ತು ನೀರು ಹಾಕ್ತಾ ಇದ್ದಾರೆ. ಕ್ಯೂರಿಂಗ್ ಮಾಡಬೇಕಲ್ಲ, ಚೆನ್ನಾಗಿ ಕ್ಯೂರಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಬಿಲ್ಡಿಂಗು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವಾಗ ನೋಡ್ತಾ ಇರ್ಬೋದು ದೃಷ್ಟಿಗೊಂಬೆ ಹಾಕಿದ್ದೀವಿ ಮನೆಗೆ. ಫುಲ್ಲು ಮನೆಯದು ಡಿಸೈನ್ ಎಲ್ಲ ತೋರಿಸ್ತೀನಿ ನಿಮಗೆ ಹೇಗೆ ಇದೆ ಏನು ಅಂತ.